ರೀ ಕಾಸು ಕೊಡ್ರಿ, ಒಂಚೂರು ಸಂತೆಗೆ ಹೋಗಿ ಬರ್ತೀನಿ.
ಅದೇನೆ ಮನೆ ತಾನೇ ಸಂತೆ ಮಾಡ್ಕೊಂಬಂದಿದ್ದೀನಿ, ಮತ್ತೇನು ಸಂತೆಗೆ?
ನಾಳೆ ಶಿವರಾತ್ರಿ. ಹ್ಞೂ, ನೀವೆಲ್ಲ ತಿಂದ್ಬಿಡ್ತೀರಾ ಊಟನೆಲ್ಲ, ನಾನು ಉಪವಾಸ ಇರಬೇಕು. ಹ್ಞೂ, ಹಣ್ಣು ಗಿಣ್ಣು ತಂದ್ಕೊಂತೀನಿ, ಕಾಸು ಕೊಡ್ರಿ.
ಅಯ್ಯೋ ಶಿವನೇ, ಮನೇಲೇ ಅಷ್ಟೊಂದು ಬಾಳೆಹಣ್ಣು ಐತಲ್ಲ, ತಿನ್ನಿ.
ನೀವೇ ತಿನ್ರಿ ಬಾಳೆಹಣ್ಣ, ಬಾಳೆಹಣ್ಣು ತಿನ್ಕೊಂಡಿರೋಕತೈತಾ? ಹಾಂ, ಗೊತ್ತಾಯ್ತು, ಬೇಗ ಬೇಗ ಕಾಸು ಕೊಡ್ರಿ.
ಅಯ್ಯೋ ಇವಳ, ನಾನೇನು ರಿಸರ್ವ್ ಬ್ಯಾಂಕ್ ಅನ್ಕೊಂಡಿದ್ದೀನಿ ಯಾವಾಗ ಕಾಸು ಇಟ್ಕೊಳಕ್ಕೆ? ಹಾಂ ಹೋಗೆ, ಬಾಳೆಹಣ್ಣೆ ತಿನ್ಕೋ ಹೋಗೆ ಸುಮ್ಮನೆ.
ಹೌದಾ? ಹಂಗಾದ್ರೆ ನಾಳೆ ನೀವೇ ಉಪವಾಸ ಇರ್ರಿ, ನಾನೇ ಊಟ ಮಾಡ್ತೀನಿ, ಬಾಳೆಹಣ್ಣು ತಿನ್ಕೊಂಡೆ ನೀವಿರ್ರಿ.
ಅಯ್ಯೋ ಇವಳ, ಇವಳನ್ನ ಎದುರಾಕೊಂಡ್ರೆ ನಾನೇ ಉಪವಾಸ ಇರ್ಬೇಕಾತೈತೆ. ಎಲ್ಲನ ಹಾಳಾಗೋಗ್ಲಿ, ಕೊಟ್ಟು ಕಳ್ಸೋಣ. ತಗ, ಹುಷಾರಾಗಿ ಖರ್ಚು ಮಾಡು. ಹ್ಞೂ, ಮಿಕ್ಕಿ ಚೇಂಜು ತಂದು ವಾಪಸ್ ಕೊಡು.
ಓಹೋ, ಕೊಟ್ಟಿರೋ ಇಷ್ಟು ದುಡ್ಡಲ್ಲಿ ವಾಪಸ್ ಬೇರೆ ಕೊಡ್ತಾರೆ. ಕೊಡ್ತೀನಿ ಇರ್ರಿ. ಸರಿ, ನಾನು ಹೋಗ್ಬಿಟ್ಟು ಬರ್ತೀನಿ, ಮನೆ ಕಡೆ ಹುಷಾರು ಆಯ್ತಾ?
ಅಯ್ಯೋ ಹೋಗೆ ಮಾರೈತಿ, ಏನು ನಂಗೇನು ಜವಾಬ್ದಾರಿನೇ ಇಲ್ಲ ಅನ್ನಂಗೆ ಆಡ್ತೀಯಪ್ಪ.
ಹ್ಞೂ, ಗೊತ್ತು ಗೊತ್ತು ಎಷ್ಟು ಜವಾಬ್ದಾರಿ ಐತೆ ಅಂತ.
ಅಯ್ಯಪ್ಪ, ಇವಳು ಬರೋ ತನಕ ನೆಮ್ಮದಿಯಾಗಿರ್ಬೋದು ಮನೇಲಿ, ಇದ್ರೆ ವಟ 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 ಅಂತಾನೆ ಇರ್ತಾಳೆ.
ಆಹಾ, ಒಳ್ಳೆ ದುಡ್ಡೈತೆ. ಹಾಂ, ಏನು ಬೇಕೋ ಏನು ಬೇಡ ಎಲ್ಲ ತಗೊಂಬಂದು ಇಟ್ಕೊಂಡ್ಬಿಡ್ಬೇಕು. ಇದ್ರಲ್ಲಿ ಚೇಂಜ್ ಬೇರೆ ವಾಪಸ್ ಕೊಡ್ಬೇಕಂತೆ. ಹಾಂ, ಮತ್ತೆ ಇವಾಗ ಚೇಂಜ್ ವಾಪಸ್ ಕೊಟ್ರೆ ನಂಗೆ ಯಾವತ್ತೂ ದುಡ್ಡು ಸಿಕ್ಕಲ್ಲ. ಒಳ್ಳೆ ಹಣ್ಣು ಹಂಪ್ಲ ಎಲ್ಲ ತಂದು ಇಟ್ಕೊಂಡ್ಬಿಡ್ಬೇಕು. ಹ್ಞೂ, ಬೇಕು ಬೇಕಾದಾಗ ತಿನ್ಬೋದು. ಏನು ಜಯಮ್ಮ, ಎಲ್ಲೊಂಟೆ ಒಬ್ಳೆ ಮಾತಾಡ್ಕೊಂಡು ಎಲ್ಲ ಹೋಗ್ತಾ ಇದೀಯಾ? ಏ ನಾಳೆ ಶಿವರಾತ್ರಿ ಅಲ್ಲೇನಮ್ಮಿ? ಹಾಂ, ಉಪವಾಸ ಅಲ್ಲ, ಅದಕ್ಕೆ ಹಣ್ಣೆಲ್ಲ ತಗೊಬರೋಣ ಅಂತ ನನ್ನ ಗಂಡನ ದುಡ್ಡು ಇಸ್ಕೊಂಡು ಹೋಗ್ತಿದ್ದೀನಿ. ಓ ಹೌದು, ನಾಳೆ ಉಪವಾಸ ಅಲ್ಲ, ನಾನು ಬರ್ತೀನಿ ಇರು, ನನಗೂ ಒಂದು ಸ್ವಲ್ಪ ಹಣ್ಣೆಲ್ಲ ಬೇಕು. ಅಯ್ಯೋ ಇವಳ, ದುಡ್ಡು ಯಾಕೆ ಜಯಮ್ಮ ಕೈಯಲ್ಲೇ ಇಟ್ಕೊಂಡಿದೀಯಾ? ಈ ಊರಲ್ಲಿ ನಂಗೆ ಆಗ್ದಿರೋ ಸೋತಿರೋರೆ, ಅವ್ರಿಗೆಲ್ಲ ಉರ್ಚೂರು ಉರ್ಸ್ಬೇಕಲ್ಲ, ಅದಕ್ಕೆ ಕೈಲಿ ಇಟ್ಕೊಂಡು ಹೋಗ್ತಿದ್ದೀನಿ. ಓಹೋ ಹಂಗೆ. ಹ್ಞೂ ಸರಿ ಇರು, ನಾನು ಬರ್ತೀನಿ. ಹಂಗೆ ಲಕ್ಷ್ಮಕ್ಕನು ಬರ್ತಾಳೆ, ಹಂಗೆ ಕೇಳ್ಕೊಂಬಂದು ಇಬ್ಬರು ಬರ್ತೀರಿರು. ಹ್ಞೂ ಹ್ಞೂ ಸರಿ, ಹೋಗಿಟ್ಟು ಬೇಗ ಬಾ. ಓ ಪರವಾಗಿಲ್ಲ ಕಣೆ, ಜಯಮ್ಮ ನಮ್ಗಿಂತ ಫಾಸ್ಟಾಗಿ ಅವಳೆ. ಏನು ಅನ್ಕೊಂಡಿದ್ದೆ ಲಕ್ಷ್ಮಕ್ಕ ಜಯಮ್ಮನ್ನ? ನೋಡಿ ಕಾಸು ನೋಡಿ ಹೆಂಗೆ ಇಟ್ಕೊಂಡವಳೆ. ಏನೇ ಜಯಮ್ಮ, ನಾವೇನು ದುಡ್ಕೊಂಡಿಲ್ವೇನೆ, ಕೈಯಲ್ಲಿ ಇಟ್ಕೊಂಡಿದ್ಯಲ್ಲ ಕಾಸನ್ನ? ಏ ಲಕ್ಷ್ಮಕ್ಕ, ಇದು ನಿಂಗೆ ತೋರ್ಸಕ್ಕಲ್ಲ, ಆ ಬಜಾರಿ ಭಾಗ್ಯ ಅವಳಲ್ಲ ಅವಳಿಗೆ ತೋರ್ಸಕ್ಕೆ. ಹಾಂ, ಅಬ್ಬಬ್ಬಬ್ಬ, ಹೆಂಗೆಂಗಸ್ರ ಮಧ್ಯೆನೇ ಕಾಂಪಿಟೇಷನ್ ಇವಾಗ. ಸರಿ, ಇವಾಗ ಹಣ್ಣು ತರಕ್ಕೆ ಎಲ್ಕ್ ಹೋಗೋದು? ಏ ಅದಕ್ಕೆ ಯಾಕೆ ನಮಗೆ ಚಿಂತೆ ಮಾಡ್ತೀರಾ? ಏ, ನಮ್ಮ ಮಸ್ತಾನ ಹಣ್ಣು ಇಲ್ವಾ, ಅವನ ತಕ್ಕೆ ಹೋಗೋಣ ನಡ್ರಿ. ಹಾಂ, ಅವನ್ ತವ ಚೆನ್ನಾಗಿರೋ ಹಣ್ಣು ಸಿಗ್ತೈತೆ. ಹಾಂ, ಅಲ್ಲೇ ತಗೊಂಬರೋಣ. ಲೇ ಮೊನ್ನೆ ಯಾರು ಅಂತ ಇದ್ರೆ ಓ ಕೊಳ್ತಾರೋ ಹಣ್ಣುಗಳೇ ಇಡ್ತಾನಂತೆ. ಅಯ್ಯೋ ಲಕ್ಷ್ಮಕ್ಕ ಬಾ, ಅಪ್ಪನ ವ್ಯಾಪಾರ ಕೆಡ್ಸಕ್ಕೆ ಎಲ್ಲರೂ ಹಂಗೆ ಹೇಳ್ತಾರೆ. ಹ್ಞೂ, ನಾನು ಯಾವಾಗೂ ಅಲ್ಲೇ ತರೋದು, ಚೆನ್ನಾಗಿರೋದೇ ಕೊಡ್ತಾನೆ. ಹೌದು, ನೀವೇನೇನು ತಗೊಂತೀರಾ? ಏ ಇನ್ನೇನು ತಗೊಂತಾರೆ ಜಯಮ್ಮ? ಆ, ಬಾಳೆಹಣ್ಣು, ಸೇಬು, ಅದು ಇದು ಏನೈತೈತೆ ನೋಡೋಣ ನಡಿ. ನೋಡ್ರಿ, ಇವಾಗ ಉಪವಾಸ ಅಂದರೆ ಹಾಂ ತಿನ್ನಕ್ಕೆ ಹಣ್ಣು ತರಕ್ಕೆ ಹೋಗ್ತಾ ಇದೀವಿ. ನಮ್ಮ ಕಾಲದಲ್ಲಿ ಯಾವುದೂ ಇಲ್ಲ, ಗುರುವಾರನೂ ಉಪವಾಸನೇ, ಶನಿವಾರನೂ ಉಪವಾಸನೇ, ಮಂಗಳವಾರನೂ ಉಪವಾಸನೇ, ಯಾವ ಹಣ್ಣು ಇಲ್ಲ, ಯಾವುದೂ ಇಲ್ಲ. ಹ್ಞೂ.
ಅಯ್ಯೋ ಸುಮ್ಕಿರ್ ಲಕ್ಷ್ಮಕ್ಕ, ಯಾವಾಗ ನೋಡಿದ್ರೆ ನಿಮ್ಮ ಕಾಲದ್ದೇ ಹೇಳ್ತೀಯಲ್ಲ. ಹ್ಞೂ, ಒಂಚೂರು ನಮ್ಮ ಕಾಲಕ್ಕೂ ಬಾ. ಅಯ್ಯೋ ಸರಿ ನಡ್ರಮ್ಮ, ನಿಮ್ಗೆ ಯಾರು ಬಾಯ್ ಕೊಡ್ತಾರೆ. ಏನು ಮಸ್ತಣ್ಣ ನೊಣ ಹೊಡಿತಿದ್ಯಾ?
ಅಯ್ಯೋ ಏನು ಜಯಮ್ಮ, ಎಲ್ಲೋಗ್ಬಿಟ್ಟಿದ್ದೆ ಎಷ್ಟು ದಿನ ಕಾಣಿಸೇ ಇಲ್ಲ.
ಅಯ್ಯೋ ಹಣ್ಣುಗಳ ರೇಟ್ ನೋಡಿದ್ರೆ ಆಕಾಶಕ್ಕೆ ಹೋಗೈತೆ. ಎಲ್ಲಿಂದ ತರನ್ ಕಾಸು ನಿಮ್ಮ ಅಂಗಡಿಗೆ ಯಾವಾಗೂ ಬರಕ್ಕ?
ನೀನೇ ಹಿಂಗೆ ಅಂದ್ಬಿಟ್ರೆ ಹೆಂಗೆ ಜಯಮ್ಮ ನಾವು ವ್ಯಾಪಾರ ಮಾಡೋದು?
ಏನು ಮಾಡೋದು ಮಸ್ತನಣ್ಣ, ಹ್ಞೂ ಕಷ್ಟ ಆಗೋಗ್ಬಿಟ್ಟೈತೆ.
ಅಲ್ಲಮ್ಮ, ನೀವು ಜಮೀನ್ದಾರರೇ ಹಿಂಗೆ ಅಂದ್ಬಿಟ್ರೆ ನಾವು ದಿನ ವ್ಯಾಪಾರ ಮಾಡೋರು ಏನಾಗಬೇಕು ಹೇಳು?
ಅಯ್ಯೋ ನೀನು ಏನನಾಗು ನಂಗೇನು, ನಮ್ಕ ನಾಳೆ ಹಬ್ಬ ಐತೆ, ಶಿವರಾತ್ರಿ ಹಬ್ಬ. ಹ್ಞೂ ನಾವು ಉಪವಾಸ ಇರಬೇಕು, ಒಂದು ಸ್ವಲ್ಪ ಹಣ್ಣುಗಳು ಬೇಕು ಕೊಡು.
ಏನೇನು ಹಣ್ಣು ಬೇಕಮ್ಮ?
ಅಯ್ಯೋ ಏನು ಕೊಡ್ತೀಯ? ಬಾಳೆಹಣ್ಣು ನಮ್ಮನೆನಾಗ ಐತೆ. ಒಂದು ಕೆ ಜಿ ಆ್ಯಪಲ್ಲು, ಒಂದು ಕೆ ಜಿ ಮಾವಿನಕಾಯಿ, ಒಂದು ಕೆ ಜಿ ಕಿತ್ತಳೆ ಹಣ್ಣು, ಒಂದು ಕೆ ಜಿ ದಾಳಿಂಬೆ, ಒಂದು ಕೆ ಜಿ ಇನ್ನೇನೈತೆ ಎಲ್ಲ ಒಂದು ಐದು ಕೆ ಜಿ ಕೊಟ್ಟು. ಅಯ್ಯೋ ಅಯ್ಯೋ ನಿನ್ನ ಮನೆ ಕಾಯುವಾಗ ಏನಕ್ಕೆ ಜಯಮ್ಮ ಅಷ್ಟೊಂದು ಹಣ್ಣು? ಇಷ್ಟು ಹಣ್ಣಿದ್ರೆ ಒಂದು ಆಶ್ರಮನೇ ನಡೆಸ್ಬಿಡ್ಬೋದು. ಏ ಸುಮ್ಕಿರಮಿ, ಏ ಐದು ಕೆ ಜಿ ಹಣ್ಣು ಯಾವ ಕಡೆ ಯಾವ ಕಡೆ ಯಾವ ಮೂಲೆಗೆ ಆತೈತೆ? ಅಯ್ಯೋ ನಿನ್ನ ಮನೆ ಕಾಯುವಾಗ ಏನೇ ಜಯಮ್ಮ ಇಷ್ಟೊಂದು ತಿಂತೀಯ ನೀನು? ಅಲ್ಲೇ ಕಡೆ ಜಯಿ, ನಾನೇನೋ ಎಲ್ಲ ಹಣ್ಣುಗಳು ಸೇರಿ ಒಂದು ಕೆ ಜಿ ತಕೊಂಡೋಗೋಣ ಅಂತ ಬಂದರೆ ಒಂದೊಂದು ಹಣ್ಣು ಒಂದೊಂದು ಕೆ ಜಿ, ಐದು ಥರದ ಹಣ್ಣು ಐದು ಕೆ ಜಿ ಹೇಳ್ತೀಯಲ್ಲೇ ಪುಣ್ಯಾತ್ಕಿತ್ತಿ. ಅಯ್ಯೋ ದೇವ್ರೆ. ಏ ಲಕ್ಷ್ಮಕ್ಕ, ನನ್ನ ಗಂಡನ ತಾವು ಕಾಸು ಇಸ್ಕೊಂಬಂದಿದ್ದೀನಿ, ಅವನು ಪದೇ ಪದೇ ಕೊಡಲ್ಲ. ಕೊಟ್ಟಾಗಲೇ ಎಲ್ಲ ತಕೊಂಡೋಗಿ ಫ್ರಿಜ್ಜಲ್ಲಿ ತುಂಬ್ಕೊಂಬಿಟ್ಟು ಬೇಕಾದಾಗ ತಿನ್ಕೊಂತೀನಿ. ಅಯ್ಯೋ ನಿನ್ನ ಕಾಸಿದ್ರೆ ಮಡಿಕಳೆ, ಏನಕ್ಕನ ಆತೈತೆ? ಅದು ಬಿಟ್ಬಿಟ್ಟು ಎಲ್ಲ ಒಂದೇ ದಿನ ಖರ್ಚು ಮಾಡಿಬಿಟ್ರೆ ನಾಳೆ ಏನು ಮಾಡ್ತೀಯಾ? ಏ ಲಕ್ಷ್ಮಕ್ಕ, ನಾನು ಇವಾಗ ಉಳ್ಸ್ಕೊಂಡ್ ತಕೊಂಡೋದ್ರೆ ಅಪ್ಪನೇ ನನ್ನ ಹತ್ರ ಬಿಡಲ್ಲ, ಎಲ್ಲ ಕಿತ್ಕೊಂತಾರೆ. ಅದ್ರ ಬದಲು ಅಂತ ಹಣ್ಣು ತಕೊಂಡೋದ್ರೆ ಹ್ಞೂ ತಿನ್ನು ಅಂತ ಹೇಳ್ತಾನೆ. ಹ್ಞೂ ಏನೋ ಮಾಡಮ್ಮ, ಏನೋ ತಕೊ ನೀನು ಪಾಡು. ನಮಗೆಲ್ಲ ಹಣ್ಣು ಸೇರಿ ಒಂದು ಕೆ ಜಿ ಕೊಟ್ಟಪ್ಪ ನಮ್ಮಿಬ್ರಿಗೂ. ಏನು ಮಸ್ತನಣ್ಣ, ಹಬ್ಬಕ್ಕೆ ಏನಪ್ಪ ರೇಟಿದ್ಯಾ?
ಅಯ್ಯೋ ನಮ್ದಕ್ಕೆ ವ್ಯಾಪಾರ ಹೋಗ್ಬಿಟ್ಟಿದ್ದೀನಿ, ಸುಮ್ಮನೆ ಇರಮ್ಮ.
ಯಾಕೆ ಏನಾಯ್ತಾ?
ಅಯ್ಯೋ ನಮ್ದಕ್ಕೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಇದ್ದು. ಹಾಂ, ನಮ್ಮದು ಬೇಟನ ಅಂಗಡಿಗೆ ಬಿಟ್ಬಿಟ್ಟು ಅವ್ನು ಸರಿಯಾಗಿ ನೋಡ್ಕೊಂಡಲ್ಲೇ ಎಲ್ಲ ಲಾಸ್ ಮಾಡ್ಬಿಟ್ಟವನೆ.
ಓ ಹೌದಾ, ಹೋಗ್ಲಿ ಗೊತ್ತಾಯ್ತು, ಹಾಕು, ನಾವು ಮನೆಗೆ ಹೋಗ್ಬೇಕು.
ಎಲ್ಲ ಬುಟ್ಟಿನಾಗ ಯಾಕೆ ಕೊಟ್ಬಿಡ್ಲಾ, ಎಲ್ಲರೂ ಹಂಚ್ಕೊಂತೀರಾ?
ಅಯ್ಯೋ ಶಿವನೇ, ಅದೆಂಗಪ್ಪ ಲೆಕ್ಕ ಗೊತ್ತಾಯ್ತದೆ? ನಂದು ಒಂದೊಂದು ಹಣ್ಣು ಒಂದೊಂದು ಕೆ ಜಿ, ಅವ್ರದ್ದು ಎಲ್ಲ ಸೇರಿ ಒಂದು ಕೆ ಜಿ. ಆ ಅದೆಂಗಪ್ಪ ಆಯ್ತದೆ?
ಏ ಹಂಗಲ್ಲಮ್ಮ, ಬು ಎಲ್ಲ ಕವರ್ನಾಗ ಹಾಕ್ಬಿಟ್ಟು ಬುಟ್ಟಿನಾಗ ಹಾಕ್ಕೊಡ್ತೀನಿ, ಅಲ್ಲಿಗೋಗಿ ಹಂಚ್ಕೊಳ್ರಿ ಆಯ್ತಾ?
ಹ್ಞೂ ಏನೋ ಮಾಡಪ್ಪ.
ತಕ ಜಯಮ್ಮ, ಎಲ್ಲ ಬುಟ್ಟಿನಾಗ ಹಾಕಿಟ್ಟಿದ್ದೀನಿ.
ಹ್ಞೂ ಕೊಡಪ್ಪ, ತಗ ಕಾಸು. ನೋಡು ಸರಿಯಾಗೈತೆ ನೆನೆಸ್ಕ. ಹ್ಞೂ ಜಾಸ್ತಿ ಏನಾರ ಇದ್ರೆ ನಿನ್ನ ಕಡೆನೇ ಇರಲಿ, ಬೇಕಾದಾಗ ಬಂದು ಹಣ್ಣುಗಳು ತಗೊಂಡು ಹೋಗ್ತೀನಿ. ಮನೆಗೆ ಹೋದ್ರೆ ಅದು ಇರಲ್ಲ. ಲಕ್ಷ್ಮಕ್ಕ ನಡ್ರಿ ಹೋಗೋಣ, ಮನೆ ತಗ ಹೋಗಿ ಎಲ್ಲ ಹಂಚ್ಕೊಳಣ. ಹ್ಞೂ ನಡಿಯ ಅಮ್ಮಯ್ಯ. ಓಯ್ ಸಪ್ಪ, ಹಂಗು ಹಿಂಗು ಬಂದು ಮನೆಗೆ ಸೇರಿದ್ವಿ. ಹ್ಞೂ ಲಕ್ಷ್ಮಕ್ಕ, ಇನ್ನು ನಾಳೆ ಎಲ್ಲ ಉಪವಾಸ ಇರಬೇಕು. ಹ್ಞೂ ಅವಲಕ್ಕಿ ಒಂದಿಷ್ಟು ಮಾಡ್ಕೊಬೇಕು, ಆಮೇಲೆ ಒಂಚೂರು ಹಾಲು ಬಾಳೆಹಣ್ಣು ಎಲ್ಲ ತಿನ್ಬೇಕು. ಉಪವಾಸ ಅದೇ ನಮ್ಮದು.
ಓ ಆಯ್ತೇನಮ್ಮ ತರಕಾರಿ ಸಂತೆ?
ಹ್ಞೂ ರೀ ಆಯಿತು, ಎಲ್ಲ ಒಟ್ಟಿಗೆ ತಗೊಂಬಂದಿದ್ದೀವಿ, ಇಲ್ಲ ಹಂಚ್ಕೊಬೇಕು.
ಅದೇನೇ ಮರೈತಿ ಇಷ್ಟೊಂದು ತಂದಿದ್ಯಾ?
ಏ ಮಾದಪ್ಪಣ್ಣ, ನಮ್ದೆಲ್ಲ ಎಲ್ಲ ಹಣ್ಣು ಸೇರಿ ಒಂದು ಕೆ ಜಿ, ಆದರೆ ಈ ಜೈದು ಎಲ್ಲ ಹಣ್ಣು ಒಂದೊಂದು ಕೆ ಜಿ.
ಅಯ್ಯೋ ಅಯ್ಯೋ, ನಿನ್ ಮನೆ ಕಾಯುವಾಗ ಯಾರನ್ನೇ ಹಾಳು ಮಾಡಕ್ಕಿದ್ಯಾ ನೀನು?
ರೀ ನೀವೇನು ಕಾಫಿ ಅಂತೆ, ತಿಂಡಿ ಅಂತೆ, ಊಟ ಅಂತೆ, ಸ್ನ್ಯಾಕ್ಸ್ ಅಂತೆ, ಅದು ಇದು ತಿಂದ್ಬಿಡ್ತೀರಾ. ನಾನೇನು ಮಾಡೋದು? ಹ್ಞೂ ಹಣ್ಣಲ್ಲೇ ಹೊಟ್ಟೆ ತುಂಬಿಸ್ಕೊಬೇಕು ತಾನೇ ನಾನು.
ಅಲ್ಲ ಕಣೆ, ದೇವ್ರಿಗೆ ವ್ರತ ಇದ್ದು ಉಪವಾಸ ಮಾಡೋದು ಅಂದ್ರೆ ಏನೋ ಒಂದ್ ಲೋಟ ಹಾಲು ಗೀಲು ಕುಡ್ಕೊಂಡು ಒಂದ್ ಹಣ್ಣು ಬಾಳೆಹಣ್ಣು ಏನಾನ ತಿನ್ಕೊಂಡಿರ್ತಾರೆ. ಇದೆಲ್ಲ ತಿಂದ್ರೆ ಹೆಂಗೆ ಉಪವಾಸ ಆತೈತೆ?
ಅಯ್ಯೋ ಅದೆಲ್ಲ ನಂಗೆ ಗೊತ್ತಿಲ್ಲ ರೀ. ಒಟ್ನಲ್ಲಿ ಬೇಯಿಸಿರೋದು ತಿನ್ಬಾರ್ದು, ಅನ್ನ ತಿನ್ಬಾರ್ದು, ಅಷ್ಟೇ ನನ್ನ ಪಾಲಿಸಿ.
ಅಯ್ಯೋ, ನಿನ್ ಪಾಲಿಸಿಗೆ ನಾನು ಜೋಡ್ಸಿಕಕ್ಕ ಹಿಂಗೆಲ್ಲ ಹಣ್ಣು ತಿಂತಾ ಇದ್ರೆ ಉಪವಾಸ ಉಪವಾಸ ಅಂತ ಶುಗರ್ ಬಂದ್ ಸಾಯ್ತಿ ಅಷ್ಟೇ.
ಶುಗರ್ ಅನ್ನ ಬರಲಿ, ಬಿ ಪಿ ಅನ್ನ ಬರಲಿ, ನಾನು ಏನಕ್ಕೂ ತಲೆ ಕೆಡಿಸ್ಕೊಳಲ್ಲ. ಹ್ಞೂ ಇಲ್ಲಿ ನಾವು ಅನ್ನ ಹಂಚ್ಕೋಬೇಕು, ನೀವು ಜಾಗ ಖಾಲಿ ಮಾಡಿ.
ಅಯ್ಯೋ, ಇವಳಿಗೆ ಯಾರಪ್ಪ ಹೇಳ್ತಾರೆ? ಅಯ್ಯೋ ಕರ್ಮವೇ.
ಹ್ಞೂ ಲಕ್ಷ್ಮಕ್ಕ, ನಿಂಗೆಲ್ಲಾದರೂ ನಿಮ್ಮಿಬ್ರಿಗೂ ಒಂದು ಬ್ಯಾಗಲ್ಲಿ ಹಾಕ್ಕೊಡ್ತೀನಿ ನಿಮ್ಮದು, ನೀವು ಅಲ್ಲಿ ಮನೆಗೆ ಹೋಗಿ ಹಂಚ್ಕೊಳ್ರಿ ಆಯಿತಾ? ನಮ್ಮ ಹತ್ರ ಕವರ್ ಇಲ್ಲ. ಏನೋ ಮಾಡಮ್ಮ ದೊಡ್ಡ ಮನ್ಷಿ. ಲಕ್ಷ್ಮಕ್ಕ ತಕ, ಎಲ್ಲ ಈ ಬ್ಯಾಗಲ್ಲಿ ಹಾಕಿದ್ದೀನಿ, ನೀವು ಹೋಗ್ಬಿಟ್ಟು ಹಂಚ್ಕೊಳ್ರಿ ಇನ್ನು. ಸರಿನೇ ಅಮ್ಮಯ್ಯ, ಆಯಿತು. ಲೇ ವೀಣಿ, ಇವಳೇನು ಮಾದಪ್ಪಣ್ಣನ ಉದ್ಧಾರ ಮಾಡಂಗೆ ಕಾಣಲ್ಲ. ಅಯ್ಯೋ ಲಕ್ಷ್ಮಕ್ಕ, ಯಾರು ಹೆಂಗನ ಮಾಡ್ಕೊಂಡ್ಲಿ, ಸುಮ್ಮನೆ ಬಾ. ಹೋಗಿ ಹೋಗಿ ಅವಳಿಗೆ ಬೈಕ್ ಸಿಕ್ಕಾಕ ಅನ್ನಕ್ಕಾಗಲ್ಲ. ಶಿವರಾತ್ರಿ ಹಬ್ಬ ಬಂದರೆ ಹೆಂಗಪ್ಪ ಉಪವಾಸ ಇರೋದು ಅನ್ಸ್ತಾಯಿತ್ತು. ಹೆಂಗೋ ಹಣ್ಣೆಲ್ಲ ತಗೊಂಬಂದು ಒಳ್ಳೆ ಕೆಲಸ ಮಾಡಿದೆ. ಹೊಟ್ಟೆ ಹಸ್ದಾಗ ಹಸ್ದಾಗ ಕುತ್ಕೊಂಡು ತಿನ್ನೋದೇ ಮಾಡಿದ್ರೆ ಸರಿಯಾಗದೆ. ಅದ್ರ ಜೊತೆಗ ಒಂದು ಸ್ವಲ್ಪ ಅವಲಕ್ಕಿ ಅದು ಇದು ಮಾಡಿಟ್ಕೊಂಬಿಟ್ರೆ, ಕಡಲೆಕಾಯಿ ಬೇಯಿಸಿರೋದು ಎಲ್ಲ ತಿನ್ಕೊಂಬಿಟ್ರೆ ಆಹಾ ಹಾ ಹೊಟ್ಟೆ ಹಸುವೇ ಆಗಲ್ಲ. ಮರುದಿನ ಬೆಳಿಗ್ಗೆ. ಓ ಶಿವರಾತ್ರಿ ಹಬ್ಬ ಅಲ್ಲ, ಅಯ್ಯೋ ಎಲ್ಲ ಹಣ್ಣು, ಬೇಯಿಸಿರೋ ಕಡಲೆಕಾಯಿ, ಆಮೇಲೆ ಬಾಳೆಹಣ್ಣು, ಆಮೇಲೆ ಎಲ್ಲ ಬೇ ಏನೇನೈತೆ ಎಲ್ಲ ತಗೊಂಬಂದು ಇಟ್ಕೊಂಡು ತಿನ್ನಕ್ಕೆ ಕುತ್ಕೊಳಣ. ಆಹಾ, ಮಾಮೂಲಿ ದಿನಕ್ಕಿಂತ ಹೆಚ್ಚಾಗೆ ಐತೆ ಊಟ. ಇವತ್ತು ಕುತ್ಕೊಂಡು ಇದೆಲ್ಲ ಮುಗಿಸ್ಲೇಬೇಕು. ಅಲ್ಲ, ಉಪವಾಸ ಇರಿ ಉಪವಾಸ ಇರಿ ಅಂತ ಹೇಳ್ತಾರಲ್ಲ, ಒಂದು ಲೋಟ ಹಾಲು ಕುಡ್ಕೊಂಡು ಒಂದು ಬಾಳೆಹಣ್ಣು ತಿನ್ಕೊಂಡು ಉಪವಾಸ ಇರಕ್ಕೆ ಆತೈತಾ? ಅಯ್ಯೋ ಶಿವನೇ, ನನ್ಗೆ ಇವೆಲ್ಲ ತಿಂದ್ರೂ ಹೊಟ್ಟೆ ತುಂಬಲ್ವೇನೋ ನೋಡಬೇಕು. ಏನೇ ಜೈ ನಿಂದ ಕತೆ? ಲಕ್ಷ್ಮಕ್ಕ, ನೀನೇನು ಬೆಳಗ್ಗೆನೆ ಬಂದ್ಬಿಟ್ಟಲ್ಲ, ಏನು ಸಮಾಚಾರ? ಅಯ್ಯೋ ಏನಿಲ್ಲ, ಇವತ್ತು ಉಪವಾಸ ಅಲ್ಲ, ಒಂದು ಲೋಟ ಹಾಲು ಒಂದು ಬಾಳೆಹಣ್ಣು ತಿನ್ಬಿಟ್ಟು ಸುಮ್ಮನೆ ಬಂದೆ. ಏನು ಮಾಡ್ತಾ ಇದೀಯ ನೋಡೋಣ ಅಂತ ಬಂದ್ರೆ ಇದೇ ನಿಂಗೆ ಗುಡ್ಡೆ ಹಾಕೊಂಡು ಕೂತ್ಕೊಂಡಿದ್ಯಾ? ಅಯ್ಯೋ ಲಕ್ಷ್ಮಕ್ಕ, ಇವತ್ತು ಉಪವಾಸ ಅಲ್ಲ, ಅದಕ್ಕೆ ಹಣ್ಣು ಹಂಪ್ಲು, ಆಮೇಲೆ ಅವಲಕ್ಕಿ, ಆಮೇಲೆ ಸಂಕ್ರಾಂತಿ ಹಬ್ಬಕ್ಕೆ ತಂದಿದ್ದು ಒಂದು ಎರಡು ಪೀಸ್ ಕಬ್ಬು ಉಳ್ದಿತ್ತು, ಎಲ್ಲ ಇಟ್ಕೊಂಡು ಕುತ್ಕೊಂಡಿದ್ದೀನಿ ತಿನ್ನೋಣ ಅಂತ. ಲೇಲೆ, ಇದನ್ನೆಲ್ಲ ತಿಂದು ಉಪವಾಸ ಅಂದು ಏನೇ ಪ್ರಯೋಜನ? ಹೋಗ್ಲಿ ಹೋಗಿ ಅನ್ನ ಸಾರು ಹಾಕೊಂಡು ತಿನ್ನೋಗಿ. ಅಯ್ಯೋ ಲಕ್ಷ್ಮಕ್ಕ, ಇವತ್ತು ಶಿವರಾತ್ರಿ ಉಪವಾಸ. ಹ್ಞೂ ನಾನು ತಿನ್ನಲ್ಲಪ್ಪ.